ದುರುಳರ ದೌರ್ಜನ್ಯಕ್ಕೆ ಬಲಿಯಾದಳೇ ಸೌಜನ್ಯ? ನ್ಯಾಯ ದೊರಕಿಸಿಕೊಡುವುದೇ ಕೊಡೇಕಲ್ಲಿನ ಜನ ಮೊಳಗಿಸಿದ ಪಾಂಚಜನ್ಯ? ಅಮಾವಾಸ್ಯೆಯ ಕತ್ತಲಲ್ಲಿ ಕಾಣೆಯಾದ ಸೌಜನ್ಯ ಮತ್ತೆ ಬೆಳಕನ್ನು ನೋಡಲೇ ಇಲ್ಲ. ಕಾಲುವೆಯಲ್ಲಿ ಪತ್ತೆಯಾದ ಶವದ ಸುತ್ತ ಅನುಮಾನಗಳ ಹುತ್ತ ಬೆಳೆದಿದೆ. ಆ ಹುತ್ತದಲ್ಲಿನ ಯಾವ ಹಾವು ಸೌಜನ್ಯಳ ಜೀವ ತೆಗೆದಿದೆಯೋ ಪತ್ತೆಯಾಗಬೇಕಿದೆ. ಸೌಜನ್ಯ ಸಾಯುವಾಗಿನ ಕೂಗು ನನ್ನನ್ನೇಕೆ ಬದುಕಲು ಬಿಡಲಿಲ್ಲವೆಂದು ಸಮಾಜವನ್ನು ಮತ್ತೆ ಮತ್ತೆ ಕೇಳುತ್ತಿದೆ. ಹುಣಸಗಿ ತಾಲೂಕಿನ ಕೊಡೇಕಲ್ ಗ್ರಾಮದ 17 ವರ್ಷದ ಬಾಲೆ ಶರಣಪ್ಪ ಗೌರಮ್ಮ ಎಂಬ ಬಡ ಕ್ಷೌರಿಕ ಕುಟುಂಬದ ದಂಪತಿಗಳ ಮಗಳು. ಓದಿ ತಂದೆ ತಾಯಿಯರ ಕಷ್ಟ ನಿವಾರಿಸಿ ಬಡತನವೆಂಬ ಭೂತವನ್ನು ಬಡಿದೋಡಿಸಿ ಹೆತ್ತವರ ಕಣ್ಗಳಲ್ಲಿ ಆನಂದ ಬಾಷ್ಪ ನೋಡಬೇಕೆಂಬ ಹೊಂಗನಸುಗಳನ್ನು ಹೊತ್ತ ಬುದ್ಧಿವಂತ ಹುಡುಗಿ. ಆದರೆ ಅರಳುವ ಮುನ್ನವೇ ಬಾಡಿ ಹೆತ್ತವರ ಕಣ್ಗಳಲ್ಲಿ ರಕ್ತ ಕಣ್ಣೀರು ಬರುವಂತಾಗಿದೆ. 21ನೇ ತಾರೀಕು ದೀಪಾವಳಿ ಅಮಾವಾಸ್ಯೆಯ ಸಂಜೆ ಮನೆಯಿಂದ ಕಾಣೆಯಾದ ಬಾಲಕಿಯ ದಾರಿಗೆ ಯಾವ ದೀಪಗಳು ಬೆಳಕು ನೀಡಲಿಲ್ಲ, ಯಾವ ಪಟಾಕಿಗಳು ಇವಳ ಸಾವನ್ನು ಓಡಿಸಿ ಮನೆಗೆ ಕರೆತರಲಿಲ್ಲ. ಇದಕ್ಕೆಲ್ಲ ಕಾರಣ ಆರಕ್ಷಕರ ನಿರ್ಲಕ್ಷ್ಯವೋ, ದುರುಳರ ಅಟ್ಟಹಾಸವೋ ಅಥವಾ ಆತ್ಮಹತ್ಯೆ ಎಂಬ ದುಡುಕಿನ ನಿರ್ಧಾರವೋ ಎಲ್ಲವೂ ಅಯೋಮಯವಾಗಿದೆ. ಎದೆಯೆತ್ತರಕ್ಕೆ ಬೆಳೆದ 17 ವರ್ಷದ ಮುದ್ದಾದ ಮಗಳು ಕಾಲುವೆಯ ನೀರಿನಲ್ಲಿ ಕೊಳೆತ ಸ್ಥಿತಿಯಲ್ಲಿ ಕಂಡ ಹೆತ್ತವರ ಕರುಳು ಅದೆಷ್ಟು ಬೋರಾಡಿ ಅತ್ತಿರಬೇಡ. ಸಾಯಕ್ಕಂತಾನೆ ಇಷ್ಟೆತ್ತರ ಬೆಳೆದಿದ್ದೇನಮ್ಮ, ನಿನಗ ಬಂದ ಪರಿಸ್ಥಿತಿ ಬೇರೆ ಯಾವ ಮಕ್ಕಳಿಗೂ ಬರಬಾರದು ಅಂತ ತಾಯಿ ಬೋರಾಡಿ ಅಳುವಾಗ ನಿಂತವರ ಕಣ್ಣುಗಳು ತುಂಬಿ ಕಣ್ಣೀರು ಜರಿಯಾಗಿ ಹರಿಯಿತು. ಹೆತ್ತವರು ಬಡವರಾಗಿದ್ದರೂ ಮಗಳಿಗೆ ಬಡತನದ ಮುಖ ಕಾಣಬಾರದೆಂದು ಕೇಳಿದ್ದನ್ನು ಕೊಡಿಸಿ, ಬೇಡಿದ್ದನ್ನು ಉಡಿಸಿ, ಹೇಳಿದಲ್ಲಿ ಓದಿಸಲು, ಕಷ್ಟವನ್ನೆಲ್ಲ ಮರೆಸಲು ವಿಧಿಗೆ ನಾಚಿಕೆ ಬರುವಂತೆ ದುಡಿದು ದಣಿದ ಅಪ್ಪ ಅಮ್ಮನ ಕೈಗಳೀಗ ಸೋತು ಹೋಗಿವೆ. ಮಗಳ ಮುಖವ ಕಾಣದ ಕಣ್ಗಳು ಕಣ್ಣೀರೆಲ್ಲ ಬತ್ತಿ ಹೋಗಿವೆ. ಎಂದೂ ತುಂಬದ ಬ್ರಹ್ಮ ಕಪಾಲಿಯಾಗಿದ್ದ ಹೊಟ್ಟೆ ಹಸಿವನ್ನೇ ಮರೆತಿದೆ. ಸೌಜನ್ಯಳ ತಂದೆ ಶರಣಪ್ಪ, ತಾಯಿ ಗೌರಮ್ಮ, ಇದು ಸಹಜ ಸಾವಲ್ಲ, ಕೊಲೆ. ನನ್ನ ಮಗಳ ಸಾವಿಗೆ ನ್ಯಾಯ ಕೊಡಿಸಿ ಎಂದು ಆರಕ್ಷಕರನ್ನು ಅಂಗಲಾಚಿ ಬೇಡುತ್ತಿದ್ದಾರೆ. ಇವರ ಬೆಂಬಲಕ್ಕೆ ಕೊಡೆಕಲ್ಲಿನ ಜನತೆ ಟೊಂಕ ಕಟ್ಟಿ ನಿಂತಿದ್ದಾರೆ. ಕೊಡೆಕಲ್ಲಿನ ಯುವ ಮುಖಂಡ ಬಬ್ಲುಗೌಡ ಸೌಜನ್ಯಳಿಗೆ ಒಂದು ವೇಳೆ ಅನ್ಯಾಯವಾಗಿದೆ ಎಂಬ ಅನುಮಾನ ನಿಜವಾದರೆ ಅವರ ಕುಟುಂಬಕ್ಕೆ ನ್ಯಾಯ ಕೊಡಿಸುವ ತನಕ ಕೊಡೇಕಲ್ಲಿನ ಜನ ಯಾರೂ ನಿದ್ದೆ ಮಾಡುವುದಿಲ್ಲ ಎನ್ನುವ ಮೂಲಕ ನಿಮ್ಮೊಂದಿಗೆ ಇಡೀ ಊರಿನ ಜನರಿದ್ದೇವೆ ಎಂಬ ಧೈರ್ಯವನ್ನು ಕುಟುಂಬಕ್ಕೆ ನೀಡಿದ್ದಾರೆ. ಹಡಪದ ಸಮಾಜದ ಜನರಷ್ಟೇ ಅಲ್ಲದೆ ಗ್ರಾಮದ ಸಾರ್ವಜನಿಕರೆಲ್ಲರೂ ಆರಕ್ಷಕ ಠಾಣೆಗೆ ನುಗ್ಗಿ ಈ ಸಾವಿಗೆ ನಿಮ್ಮ ಬೇಜವಾಬ್ದಾರಿತನವೇ ಕಾರಣ, ನ್ಯಾಯ ಕೊಡಿಸಿ, ಇಲ್ಲವಾದರೆ ಉಗ್ರ ಹೋರಾಟವನ್ನು ಎದುರಿಸಿ ಎಂಬ ಎಚ್ಚರಿಕೆಯನ್ನು ನೀಡಿದ್ದಾರೆ. ಸಿಪಿಐ ಅವರ ಜೀಪನ್ನು ರಸ್ತೆ ಮಧ್ಯೆ ತಡೆದು ಪ್ರತಿಭಟಿಸಿ ಆಕ್ರೋಶ ಹೊರಹಾಕಿದ್ದಾರೆ. ಆ ಸಂದರ್ಭದಲ್ಲಿ ಬಬ್ಲುಗೌಡರವರು ಆರಕ್ಷಕ ಇಲಾಖೆಗೆ ನಾವು ಸಹಾಯ ಮಾಡುತ್ತೇವೆ ಎಂದರು. ಸಿಪಿಐ ಅವರು ಕ್ಷಿಪ್ರ ಕಾರ್ಯಾಚರಣೆ ನಡೆಸಿ ಸತ್ಯಾಸತ್ಯತೆಯನ್ನು ಬಯಲಿಗೆಳೆಯುತ್ತೇವೆಂದು ಭರವಸೆ ನೀಡಿದ ಬಳಿಕವೇ ಪ್ರತಿಭಟನೆ ಹಿಂಪಡೆದರು. ರಾಜ್ಯದಲ್ಲಿ ಹೆಚ್ಚುತ್ತಿರುವ ಅಪ್ರಾಪ್ತ ಬಾಲಕಿಯರ ಅಪಹರಣ, ಕೊಲೆ ಪ್ರಕರಣಗಳು ಪ್ರಜೆಗಳಲ್ಲಿ ಭಯದ ವಾತಾವರಣದ ಜೊತೆಗೆ ಆತಂಕವನ್ನು ಹೆಚ್ಚಿಸುತ್ತಿವೆ. ಕೂಡಲೇ ಸರ್ಕಾರ, ಇಲಾಖೆ ಎಚ್ಚೆತ್ತುಕೊಂಡು ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡಿ ಜನರಿಗೆ ರಕ್ಷಣೆ ನೀಡಬೇಕೆಂದು ನೆರೆದ ನೂರಾರು ಜನ ಆಗ್ರಹಿಸಿದರು.
ನೀರು ಕುಡ್ಲೇಬೇಕಾಗ್ತದ.
ಸರ್ ಬರ್ಬೋದು. ಕಂಪ್ಲೇಂಟ್ ತಗೋಕ್ ಏನಾಗಿತ್ತು ನಿಮ್ಗೆ ಅವತ್ತು ದಿವಸ? ಎಲ್ಲಿ ತಗೊಂಡ್ರಿ? ಯಾವತ್ತು ತಗೊಂಡ್ರಿ? ನಿನ್ನೆ ತಗೊಂಡ್ರಿ ಕಂಪ್ಲೇಂಟ್ ನೀವು? ಬುಧವಾರ ದಿವಸ ತಗೋರಿ ಅಂದ್ರೆ ತಗೊಂಡಿಲ್ಲ ನೀವು.
ನಾವಿದ್ದಾಗ ಇದ್ದಿಲ್ಲ ಸರ್. ಸರ್ ಇದ್ರೆ ನಾವು
ಇದೇ ಕೆಲಸ ಮಾಡೋದು ನೀವು. At least CC camera check ಮಾಡ್ರಿ ನೀವು. ಯಾರು PSI ಇಲ್ಲಿ? DSP ಸಾಹೇಬ್ರು ಇಲ್ಲಿ ಇದಾರ? ಅಟ್ಲೀಸ್ಟ್ ಯಾರಾದ್ರೂ ಒಬ್ರು. CC camera ಅಷ್ಟು ನಿರ್ಲಕ್ಷ್ಯ. ಏ, ರಾಜ್ಯದ ಕಾನೂನು ಸತ್ತೋಗ್ಬಿಡ್ತಾ?
ಕೆಳಗೆ ಕುಂದ್ರಿ, ಎಲ್ಲರೂ ಕುಂದ್ರಿ.
ರಾಜ್ಯದ ಕಾನೂನೇ ಇಲ್ಲ, ಸತ್ತೋಗ್ಬಿಟ್ಟದ ಕಾನೂನು.
ಸರ್ ಹೇಳಿ ಆಲ್ರೆಡಿ.
ಎಲ್ಲದಾರ ಸರ್? PSI ಸಾಹೇಬ್ರು ಎಲ್ಲದಾರ?
ಬೇರೆ ಕೇಸ್.
3-4 ದಿವಸ ಆಯ್ತ್ರಿ ಇವಾಗ. ಬೇರೆ ಕೇಸ್ ಎಷ್ಟು ಇರ್ತಾವ್ರಿ ಕೇಸ್? ಇದು ಇದಕ್ಕಿಂತ ದೊಡ್ಡ ಕೇಸ್ ಅದಾವ್ರಿ. ಅಲ್ರಿ, ಇದಕ್ಕಿಂತ ದೊಡ್ಡ ಕೇಸ್ ಅದಾವನ್ರಿ?
ನಮಗೂ ಗೊತ್ತದ.
ಇದಕ್ಕಿಂತ ದೊಡ್ಡ ಕೇಸ್ ಅದಾವನ್ರಿ? ಅಲ್ರಿ, ಇದಕ್ಕಿಂತ ದೊಡ್ಡ ಕೇಸ್ ಅದಾವ ನಿಮಗೆ? ಅಲ್ರಿ, ಇದಕ್ಕಿಂತ ದೊಡ್ಡ ಕೇಸ್ ಅದಾವ ನಿಮಗೆ? ನಾವು ನಿಮ್ಮಂಗ ನೌಕರಿ ಮಾಡ್ತಾರೆ ನೀವು. At least CC camera check ಮಾಡ್ರಿ. CC camera check ಮಾಡ್ಬೇಕು, ಎಲ್ಲಿ ಏನಂತ ಹೇಳಿ. ಯಾವಾಗ ಮಾಡ್ತಾರೆ ಇನ್ನ? ಯಾವಾಗ ಮಾಡ್ತಾರೆ? ಎಲ್ಲಿ ಕೇಸ್ ಅದು? ಯಾವಾಗ? ಕೇಸ್ ತಗೊಂಡು ಯಾವಾಗ ತಗೊಂಡ್ರಿ? ಏನ್ ಮಾಡ್ರಿ?
PSI sir ಎಲ್ಲಿದ್ದಾರೆ?
ಪೊಲೀಸರಿಗೆ ಧಿಕ್ಕಾರ.
1
ಪೊಲೀಸರಿಗೆ ಧಿಕ್ಕಾರ.
ಈಗ ಬರಲ್ಲನ್ರಿ ಈಗ?
ಬರ್ತಾರೆ ಮಾತ್ರ ಹೇಳಿಲ್ಲ.
ಅಲ್ಲಿ ಅದೇ ಸ್ಟೇಟ್ಮೆಂಟ್ ಕೊಡಕ್ಕೇನು ನಮ್ಮ ಮಗಳು ಕಾಣೆ ಆಗ್ಯಾಳ, 6:30ಗೆ ಹೋಗ್ಯಾಳ, ಇನ್ನೂವರೆಗೆ ಬಂದು 10 ಗಂಟೆಗೆ ನಾನು ಹೋಗಿ ಕೊಟ್ಟಿನಿ ಅಲ್ಲಿ ಕಂಪ್ಲೇಂಟ್. ಮನೆಗೆ ಮಗಳು ಬರ್ತಾಳ ಬರ್ತಾಳ ಅಂತ ನೋಡಿದೆ. ಯಾ ಬೇಗರು ಬಿ ಭಾಳ ಇರ್ತಾರಲ್ಲ ಮನೆ ಮಕ್ಕಳು, ಎಲ್ಲಾರು ಕುಂತಿರ್ತ ಬರ್ತಾಳ ಅಂತ ಧೈರ್ಯ ಮಾಡಿದ್ದೆ ನಾನು. 10 ಗಂಟೆ ಆಯ್ತು, ಬರಲಿಲ್ಲ. ಆವಾಗ ಟೆನ್ಷನ್ಗೆ ಹೋಗಿ ನನ್ನ ಮಕ್ಕಳು ಕಳಿಸಿದೆ ಇಬ್ಬರನ್ನ, ಹೋಗಿ ಕಂಪ್ಲೇಂಟ್ ಕೊಡ್ರಿ ಅಂತ. ಕಂಪ್ಲೇಂಟ್ ಕೊಟ್ಟು ಬಂದಾರ. ಬಂದರು ಮರು ದಿವಸ ಆದ್ರೆ ಸಾವಿರಿಲ್ಲ ಸಾವಿರಿಲ್ಲ. ಇದೇ ಥರ ಮಾಡಿ ಒಂದು 2 ದಿವಸ ಮಿಸ್ ಮಾಡಿ ನಮಗೆ ಕೇರ್ಲೆಸ್ ಮಾಡಿ ಈ ಥರ ಹೈರಾಣ ಆಯ್ತು.
ಮಗಳನ್ನ ಕಿಡ್ನಾಪ್ ಮಾಡ್ಯಾರ.
ಹಾಂ, ಕಿಡ್ನಾಪ್.
ಈಗ ಬಾಡಿ ಸಿಕ್ಕ ನಂತರ ಸ್ಟೇಟ್ಮೆಂಟ್ನಾಗ ಏನು ಹೇಳಿದ್ರಿ?
ಬಾಡಿ ಅದೆಲ್ಲ ಅವರು
ಯಾದಗಿರಿಯಲ್ಲಿ.
ಯಾದಗಿರಿಯಲ್ಲಿ ಅವ್ರು ಏನೋ ರಿಪೋರ್ಟ್ ಬರ್ತಂತೇಳಿ, 10 ದಿನದ ಮ್ಯಾಗ ಗೊತ್ತಾತಂತ ಹೇಳ್ಯಾರ. ರಿಪೋರ್ಟ್ ಮುಂದೆ ಅದ ಕಾರ್ವಾಯಿ ಮಾಡ್ತಂತ ಹೇಳ್ಯಾರ.
ನೀವೇನಿಂದ ಏನಂತ ಆಗ್ರಹಿಸಿದ್ರಿ?
ನಾವು ನಮಗೆ ನ್ಯಾಯ ಬೇಕ್ರಿ. ಒಟ್ಟ ಮೂವಲ್ಲಿಂದ ಇದಾಗಿದೆ.
ನ್ಯಾಯ ಸಿಗ್ಲ ಹೋರಾಟ.
ನ್ಯಾಯ ಸಿಗ ಹೋರಾಟ ಮಾಡ್ಬೇಕು. ಅದು ಕೊಲೆ ಶಕ್ಯತ ನಮ್ಗೆ ಕಾಣಕತ್ತದ. ಕೊಲೆ ಶಕ್ಯತ, ಅಪಹರಣ, ಕೊಲೆ ಕೇಸ್ ಇದು ಶಕ್ಯತ. ಇದು ಬಿಟ್ಟು ಬೇರೆ ಏನಿಲ್ಲ.
ಅವ್ರನ್ನ ವಿಚಾರಣೆ ಮಾಡ್ಬೇಕು.
ಆ ನಾಲಿಗೆ ಚಾಚಾಳ, ಕಣ್ಣು ಗುಡ್ಡಿ ಬಂದಾವ, ಕ್ಯಾನಲ್ ಬಿದ್ದು ಬಾಯಿ ಬಿದ್ದು. 50 ವರ್ಷ ಆತ ಅಂತ ಹೆಣ ನೋಡಕತ್ತ. ನಾಲಿಗೆ ಚಾಚುದು, ಅದು ಕಣ್ಣು ಗುಡ್ಡಿ ಹಿಂಗಾಗು, ಕ್ಯಾನಲ್ದಾಗ ಬಿದ್ದು ಬಾಯಿ ಬಿದ್ದು ಆಗಿಲ್ಲ. ಇದು ಏನೋ ಉರುಳು ಹಾಕಿರ್ಬೇಕು, ಇಲ್ಲ ಗುತ್ತಿಗೆ ಏನೋ ಮಾಡಿ ಮಾಡಿ ಮಾಡಿ
ಅಪಹರಣ ಮಾಡ್ಕೊಂಡು ಹಿಂಗ್ ಮಾಡ್ಯಾರ ಅವ್ರು.
ಇದೇ ಮಾಡ್ಯಾರ ಅವ್ರು. ವಯಸ್ಸು 17, ಫಸ್ಟ್ PUC ಕಲಿತಾಳ. ಏಜ್ ಆಗಿದ್ದು ಭಾಳ ಕಠೋರ ನ್ಯಾಯ ಸಿಗ್ಬೇಕು ನಮಗೆ, ತನಿಖೆ ಮಾಡಿ.
ಆ ಹುಡುಗಿಗೆ ಅನ್ಯಾಯ ಆಗಿದ್ದ ಕರೆ ಇತ್ತಂತಂದ್ರ ಆಕಿಗೆ ನ್ಯಾಯ ಕೊಡ್ಸತ್ತ ನಾವು ಕೊಡಕಲ್ಲರ್ ಯಾರು ನಿದ್ದೆ ಮಾಡಲ್ಲ. ನಿಮ್ಗ್ ಅದನ್ನ ಹೇಳಕತ್ತೀವಿ. ನಾವು ಬೆನ್ನೆಲುಬು. ಅದು ಬಾಳ ದಿವಸ ಆಯ್ತು ಈಗ.